ಹರೇ ಶ್ರೀನಿವಾಸ! ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇವತ್ತು ನಾ ವಿಡಿಯೋದಲ್ಲಿ ನಾವು ಏನು ನೋಡ್ತೀವಿ ಅಂತಂದರೆ, ಸ್ತ್ರೀ ಧರ್ಮದಲ್ಲಿ ಮೂರನೇ ಭಾಗವಾಗಿ ಸ್ನಾನದ ಕ್ರಮ ಏನು ಅಂದರೆ, ಸ್ನಾನದಲ್ಲಿ ಏನಿದೆ ವಿಷಯಗಳು, ಎಷ್ಟು ವಿಷಯಗಳಿದೆ ಅಂದರೆ ನಿಮಗೆ ಈ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಅಂದರೆ ಪುರುಷರಾಗಲಿ ಸ್ತ್ರೀಯರಾಗಲಿ ತುಂಬ ಜನಕ್ಕೆ ಸಂದೇಹ ಇದೆ. ತಲೆ ಸ್ನಾನ ಯಾವಾಗ ಮಾಡಬೇಕು, ಅಭ್ಯಂಜನ ಯಾವಾಗ ಮಾಡಬೇಕು, ಕಂಠ ಸ್ನಾನ ಮಾಡಿದರೆ ಮಡಿ ಆಗುತ್ತೇವಾ ಇಲ್ಲವಾ, ಸ್ನಾನ ಮಾಡುವ ಸಮಯದಲ್ಲಿ ಏನೇನು ಮಾಡಬೇಕು ಅಂದರೆ ಸಂಕಲ್ಪ, ಆಚರಿಸಬೇಕಾದ ಕರ್ತವ್ಯಗಳು ಎಷ್ಟೋ ಇದೆ ಅಲ್ವಾ? ಆ ವಿಷಯಗಳನ್ನೆಲ್ಲ ನಾವು ಈ ವಿಡಿಯೋದಲ್ಲಿ ಒಂದೊಂದಾಗಿ ನೋಡೋಣ. ಮನುಷ್ಯರಿಗೆ ಸ್ನಾನ ನಿತ್ಯ ವಿಧಿ. ದೇಹದ ಹೊರಗೂ ಸರಿ ಒಳಗೂ ಅಂದರೆ ಅಂತಃಕರಣ ಶುದ್ಧಿಗಾಗಿ ಶಾಸ್ತ್ರೋಕ್ತ ಕ್ರಮದಲ್ಲಿ ನಾವು ಸಂಕಲ್ಪಪೂರ್ವಕವಾಗಿ ಸ್ನಾನವನ್ನು ಆಚರಿಸಬೇಕು. ಮನೆಯಲ್ಲಿ ಹಾಗೂ ನಾವು ಕೆಲವು ಕಡೆ ನಾವು ತೀರ್ಥಯಾತ್ರೆಗಳೆಲ್ಲ ಹೋಗ್ತೀವಲ್ಲ, ಜಲಾಶಯ, ಬಾವಿಯಾಗಲಿ, ಮನೆಯಲ್ಲಿ ಬಾತ್ರೂಮಲ್ಲಿ ಸ್ನಾನ ಮಾಡಿದಾಗಲೂ ಸರಿ, ಅಥವಾ ತೀರ್ಥಯಾತ್ರೆಗಳಲ್ಲೇ ಆಗಲಿ, ಬಾವಿ ಮುಂತಾದವುಗಳಲ್ಲಿ ಆಗಲಿ, ಎಲ್ಲಿ ನಾವು ಸ್ನಾನ ಮಾಡಿದರೂ ಸಂಕಲ್ಪ ಸಹಿತವಾಗಿ ಸ್ನಾನವನ್ನು ಮಾಡಬೇಕು. ನಮ್ಮ ಒಳಗೆ ಭಗವಂತ ಇದ್ದಾನೆ, ಅವನಿಗೆ ಮಾಡುವ ಅಭಿಷೇಕ ಎಂದು ಅನುಸಂಧಾನಪೂರ್ವಕವಾಗಿ ಸ್ನಾನ ಮಾಡಿದರೆ ನಮಗೆ ಅಭಿಷೇಕದ ಫಲವನ್ನು ದೇವರು ಕೊಡ್ತಾನೆ. ಮೊದಲು ನಾನು ಸ್ತ್ರೀ ಧರ್ಮ ಭಾಗ ಒಂದು ಎರಡು ಎಲ್ಲದರಲ್ಲಿ ಹೇಳಿದ್ದೀನಿ. ದಂತಧಾವನ, ಮನೆ ಸ್ವಚ್ಛಗೊಳಿಸೋದು, ರಂಗವಲ್ಲಿ ಹಾಕುವುದು, ದೇವರ ಮುಂದೆ ದೀಪ ಹಚ್ಚೋದು, ಈ ಕರ್ತವ್ಯಗಳನ್ನೆಲ್ಲ ನಾವು ಮೊದಲಿಗೆ ಸ್ತ್ರೀಯರು ಮುಗಿಸಬೇಕು. ನಂತರ ದಾಸರು ರಚಿಸಿದ ಗಜೇಂದ್ರ ಮೋಕ್ಷ ಮೊದಲಾದ ಪದಗಳನ್ನು ಹೇಳುತ್ತಾ ಮನೆಯನ್ನು ಅಂಗಳವನ್ನು ಸ್ವಚ್ಛಗೊಳಿಸಬೇಕು. ರಂಗವಲ್ಲಿಗಳನ್ನು ಹಾಕಿ ಅಲ್ಲಿ ಹೊಸ್ತಲಿಗೆ ನಾವು ಪೂಜೆಯನ್ನು ಮಾಡಬೇಕು. ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಮುಂದಿನ ವಿಡಿಯೋದಲ್ಲಿ ಹೊಸ್ತಿಲಿನಲ್ಲಿ ನರಸಿಂಹದೇವರು, ಲಕ್ಷ್ಮೀ, ರುದ್ರ, ಉಮಾದೇವಿಯರನ್ನು ನಾವು ಪೂಜೆ ಮಾಡಬೇಕು. ದೇವರ ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನೇ ಎಲ್ಲವನ್ನೂ ಒದಗಿಸಿ ಪತಿಯ ಸ್ನಾನ ಆದ ನಂತರ ಮಕ್ಕಳಿಗೆ ಸ್ನಾನವನ್ನು ಮಾಡಿಸಿ, ಚಿಕ್ಕ ಮಕ್ಕಳು ಇದ್ದರೆ ಸ್ವಯಂ ತಾನು ಸ್ನಾನವನ್ನು ಮಾಡಬೇಕು. ಮನೆಯನ್ನು ನಿಧಾನವಾಗಿ ಕಸಗೂಡಿಸಬೇಕು. ಮೃದುವಾದ ಕಸಬರಿಗೆಯನ್ನು ಉಪಯೋಗಿಸಬೇಕು. ಮುಂದೆ ನೋಡುತ್ತಿರಬೇಕು, ಯಾಕೆಂದರೆ ಇರುವೆ ಮೊದಲಾದ ಜಂತುಗಳು ಇದ್ದಲ್ಲಿ ಅವುಗಳನ್ನು ಹೋಗಲು ಬಿಡಬೇಕು. ಕಸದ ಜೊತೆಗೆ ಜಂತುಗಳನ್ನು ಮುಂದೂಡಬಾರದು, ಆಯ್ತಾ? ಇದರಿಂದ ಚಾಂದ್ರಾಯಣ ವ್ರತ ಮಾಡಿದ ಫಲ ನಮಗೆ ಬರುತ್ತದೆ. ಈ ಭಾವನೆ ಇದ್ದಲ್ಲಿ ಇದೊಂದು ಪೂಜೆಯಾಗುವುದರಲ್ಲಿ ಸಂಶಯ ಇಲ್ಲ. ಇದು ದಾಸರ ವಚನ. ಮನೆ ಎಲ್ಲವೂ ದೇವರ ಮನೆ ಎಂಬ ಭಾವನೆ ಇರಬೇಕು. ದೇವಗೃಹವನ್ನು ಮತ್ತಿಷ್ಟು ಜಾಗರೂಕತೆಯಿಂದ ಸ್ವಚ್ಛಗೊಳಿಸಬೇಕು. ಇದರಿಂದ ಬರುವ ಪುಣ್ಯದ ಪರಿಮಾಣವನ್ನು ಬ್ರಹ್ಮಾಂಡ ಪುರಾಣ ತಿಳಿಸುತ್ತದೆ. ಹೀಗೆ ಸತತ ಶ್ರದ್ಧೆಯಿಂದ ಮೇಲೆ ತಿಳಿಸಿದ ರೀತಿಯಲ್ಲಿ ಶುದ್ಧಪಡಿಸುವುದರಿಂದ ಅಗ್ನಿಷ್ಟ ಹೋಮ ಯಾಗದ ಫಲ ನಮಗೆ ಸಿಗುತ್ತದೆ. ಯಾಕೆಂದರೆ ಸ್ತ್ರೀಯರಿಗೆ ಹೋಮಗಳೆಲ್ಲ ಮಾಡುವ ಕರ್ತವ್ಯ ಇಲ್ಲ, ಹೌದಾ? ಅದರಿಂದ ಇವೆಲ್ಲ ನಾವು ಮಾಡಿದರೆ ನಮಗೆ ವಾಜಪೇಯ ಯಾಗ ಮತ್ತು ಅಶ್ವಮೇಧ ಯಾಗದ ಫಲವು ನಮಗೆ ಪ್ರಾಪ್ತ ಆಗುತ್ತದೆ. ಎಡಬಿಡದೆ ನಿರಂತರ ಆಲಸ್ಯವ ತೊರೆದು ಶ್ರದ್ಧಾಭಕ್ತಿಗಳಿಂದ ನಾವು ಈ ಕೆಲಸವನ್ನು ನಾವು ಮಾಡಿದರೆ ಹರಿಪದ ಸೇರಿ ಸುಖವಾಗಿ ಇರುತ್ತೇವೆ. ಇಷ್ಟೆಲ್ಲ ಸೂರ್ಯೋದಯ ಒಳಗೆ ಮಾಡಿ ಮುಗಿಸಬೇಕು. ಕಸಗುಡಿಸೋದು, ರಂಗವಲ್ಲಿ ಹಾಕೋದು. ಸೂರ್ಯೋದಯವಾದ ಮೇಲೆ ನಾವು ಮಾರ್ಜನ ಮಾಡಿದಲ್ಲಿ ಪಿತೃದೇವತೆಗಳು ಕುಪಿತರಾಗುತ್ತಾರೆ, ದೇವಮಾತೃಗಳು ವಿಮುಕ್ತರಾಗು ವಿಮುಖರಾಗುತ್ತಾರೆ. ಸಕಾಲದಲ್ಲಿ ಮಾಡಿದವರಿಗೆ ಇವರ ಅನುಗ್ರಹವಾಗುವುದರಲ್ಲಿ ಸಂದೇಹವೇ ಇಲ್ಲ. ಆಚರಣೆ ತರುವುದು ಸಾಧ್ಯ ಇಲ್ಲ ಎಂಬ ಪರಿಸ್ಥಿತಿ ಪರಿಸ್ಥಿತಿ ಇತ್ತು ಇದ್ದು ಬಂದಿರಬಹುದು. ಯಾಕೆಂದರೆ ತುಂಬ ಜನಕ್ಕೆ ನಮಗಿವೆಲ್ಲ ಸಾಧ್ಯನೇ ಇಲ್ಲಪ್ಪ ಅಂತ. ಆದರೂ ಇದರಲ್ಲಿ ಒಂದೆರಡುಗಳನ್ನಾದರೂ ಅಲ್ಪ ಪ್ರಮಾಣದಲ್ಲಿ ಆಚರಿಸಿದವರೇ ಧನ್ಯರು. ಇದನ್ನೆಲ್ಲ ಶ್ರದ್ಧಾಪೂರ್ವಕವಾಗಿ ಮಾಡುವ ಮಾತೆಯರು ಹರಿಪ್ರಿಯರಾಗುತ್ತಾರೆ, ಪತಿಪ್ರಿಯರಾಗುತ್ತಾರೆ, ಹರಿಯ ಹಿರಿಯರೆನಿಸಿಕೊಳ್ಳುತ್ತಾರೆ, ಹಾಗೆಯೇ ವಂದನೀಯರಾಗುತ್ತಾರೆ. ಅಂದರೆ ಅವರನ್ನು ಕೈ ಮುಗಿದು ಬೇಡುವ ಒಂದು ಪರಿಸ್ಥಿತಿ ಬರ್ತದೆ. ನಿರ್ಮಾಲ್ಯವನ್ನು ಉಪಯೋಗಿಸಿದ ಮತ್ತು ಗಜವಸ್ತ್ರ ಮೊದಲಾದವುಗಳನ್ನು ಕಂಡ ಕಂಡಲ್ಲಿ ಹಾಕಬಾರದು. ಬಾವಿಯಲ್ಲಿ ಅಥವಾ ಗಿಡದ ಮೂಲದಲ್ಲಿ ಅದನ್ನು ವಿಸರ್ಜಿಸಬೇಕು. ಸ್ತ್ರೀಯರಿಗೆ ಸ್ನಾನದ ವಿಧಿ ಏನು ಎಂಬುದನ್ನು ಇವಾಗ ನೋಡೋಣ. ಸ್ತ್ರೀಯರಿಗೆ ಸ್ನಾನದ ವಿಷಯದಲ್ಲಿ ವಿಶೇಷವಾದ ವಿಧಾನಗಳು ಸ್ಮೃತಿಗಳಲ್ಲಿ ಇದೆ. ಅವುಗಳ ಬಗ್ಗೆ ಒಂದೊಂದಾಗಿ ಈಗ ತಿಳಿಯೋಣ. ಸ್ಟ ಶೌಚೆ ಎಂಬ ಕ್ರಿಯಾಪದದಿಂದ ಸ್ನಾನ ಎಂಬ ಶಬ್ದ ಹುಟ್ಟಿಕೊಂಡಿದೆ. ದೇಹಕ್ಕೆ ಶುದ್ಧಿಯನ್ನು ಸಂಪಾದಿಸಿಕೊಡುವ ಕೃತ್ಯ ಎಂದು ಇದರ ಅರ್ಥ. ಸ್ನಾನ ಮಾಡದವರಿಗೆ ನಿರ್ಮಲತೆ ಹಾಗೂ ಮನಃಶುದ್ಧಿ ಇರೋದಿಲ್ಲ. ಇದೆರಡೂ ಇಲ್ಲದೆ ಯಾವ ಕರ್ಮವನ್ನು ಮಾಡುವ ಹಾಗಿಲ್ಲ. ಆದ್ದರಿಂದ ಸ್ನಾನ ಮಾಡಿಯೇ ವಿಶೇಷವಾದ ಕೃತ್ಯಗಳಲ್ಲಿ ನಾವು ತೊಡಗಬೇಕು. ಮನುಷ್ಯರ ಶರೀರದಲ್ಲಿ ಪ್ರಧಾನವಾಗಿ ಒಂಬತ್ತು ದ್ವಾರಗಳು ಇದೆ. ಅದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅಲ್ಲದೆ ಅನೇಕ ರೋಮರಂಧ್ರಗಳು, ಪೋರ್ಸ್ ಅಂತಾರಲ್ಲ, ಸ್ಕಿನ್ ಸ್ಕಿನ್ನಲ್ಲಿರುವ ಪೋರ್ಸ್ ದೇಹದಲ್ಲಿ ತುಂಬಿಕೊಂಡಿದೆ. ಜೊಲ್ಲು, ನಿದ್ದೆ ಮಾಡುವಾಗ ನಾವು ಬಾಯಿಂದ ಜೊಲ್ಲು ಬರ್ತದೆ, ಬೆವರು ಮೊದಲಾದ ಹೊಳಸು ಹಗಲು ರಾತ್ರಿ ಈ ರಂಧ್ರಗಳಿಂದ ಹೊರಬಂದು ದೇಹವೆಲ್ಲ ಅತೀತ ಮಲಿನವಾಗಿ ಇರುತ್ತದೆ. ಪ್ರಾತಃ ಕಾಲದ ಸ್ನಾನ ಈ ಮಲಿನವನ್ನೆಲ್ಲ ಕ್ಲೀನ್ ಮಾಡುತ್ತದೆ, ಸ್ವಚ್ಛಗೊಳಿಸುತ್ತದೆ ಎಂದು ಯೋಗ ಯಾಜ್ಞವಲ್ಕರು ತಿಳಿಸುತ್ತಾರೆ. ಅಲ್ಲದೆ ಹತ್ತು ವಿಧವಾದ ಗುಣಗಳು ಸ್ನಾನದಿಂದ ಪ್ರಾಪ್ತವಾಗುತ್ತದೆ ಎಂದು ಸ್ಮೃತಿ ಪುರಾಣಗಳು, ಕೃತಿಗಳು ತಿಳಿಸುತ್ತದೆ. ರೂಪ, ತೇಜಸ್ಸು, ಬಲ, ಶುದ್ಧಿ, ಆಯುಷ್ಯ, ಆರೋಗ್ಯ, ಧೈರ್ಯ ಮತ್ತು ಮೇಧ ಇವುಗಳ ಅಭಿವೃದ್ಧಿ ಸ್ನಾನದಿಂದ ಆಗುತ್ತದೆ. ಅಲ್ಲದೆ ದುಸ್ವಪ್ನಗಳಿಂದಾದ ಅನರ್ಥಗಳು ಪ್ರಾತಃ ಕಾಲದ ಸ್ನಾನದಿಂದ ತೊಲಗಿ ಹೋಗುತ್ತದೆ. ಸ್ನಾನ ಮಾಡುವಾಗ ಮಾತುಗಳನ್ನು ಆಡಬಾರದು. ಹಾಗೆ ಮಾಡಿದಲ್ಲಿ ಜಲಕ್ಕೆ ಅಭಿಮಾನಿಯಾದ ವರುಣ ತೇಜಸ್ಸನ್ನು ಕಳೆದುಕೊಳ್ಳುತ್ತಾನೆ ಅಂತೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಇಂಥ ಜಾತಿಯ ಪುರುಷರಿಗೆ ಸ್ನಾನ ಮಾಡುವಾಗ ಹಲವಾರು ಮಂತ್ರಗಳನ್ನು ಶಾಸ್ತ್ರ ಉಪದೇಶ ಮಾಡಿದೆ. ಆದರೆ ಸ್ತ್ರೀಯರಾಗಲಿ ಶೂದ್ರರಾಗಲಿ ಅಮಂತ್ರಕವಾಗಿ, ಅಂದರೆ ನಾವು ಮಂತ್ರಗಳನ್ನು ಹೇಳುತ್ತಾ ಸ್ನಾನ ಮಾಡಬೇಕು ಅಂತ ಅವಶ್ಯ ಇಲ್ಲ. ಆದರೆ ಗಂಗಾದಿನ ಗಂಗಾದಿ ಸ್ಮರಣೆ, ನಂದಿನಿ, ನಳಿನಿ ಮುಂತಾದ ಪೌರಾಣಿಕ ಶ್ಲೋಕಗಳನ್ನು ಪಠಿಸುತ್ತಾ ಗಂಗಾ ಜನಕನನ್ನು ಚಿಂತಿಸುತ್ತಾಗಿ ನಾವು ಸ್ನಾನವನ್ನು ಮಾಡಬೇಕು. ಸೌಭಾಗ್ಯವತಿಯರಾದ ಸ್ತ್ರೀಯರು ಸದಾ ಕಂಠ ಸ್ನಾನವನ್ನು ಮಾತ್ರ ಮಾಡಬೇಕು. ಮುಖವನ್ನು ತೊಳೆದುಕೊಳ್ಳಬೇಕು. ಶಿರಸ್ನಾನ ಮಾಡಬಾರದು. ಇದರಿಂದ ಅವರ ಸೌಭಾಗ್ಯ ಇನ್ನಷ್ಟು ಮತ್ತಷ್ಟು ಅಭಿವೃದ್ಧಿ ಆಗುತ್ತದೆ. ಕಂಠಸ್ನಾನವರೆಗೂ ನಾವು ದಿನನಿತ್ಯ ಸ್ನಾನ ಮಾಡಿದರೆ ಸಾಕು. ಶಿರಸ್ನಾನ ಯಾವಾಗ ಮಾಡಬೇಕು ಅಂತಲೂ ನಾನು ವಿವರಿಸುತ್ತೇನೆ. ವಿಡಿಯೋ ನೋಡ್ತಾ ಬರಲಿ. ಸ್ನಾನ ಮಾಡುವ ಸಂದರ್ಭದಲ್ಲಿ ಜಲದಿಂದಲೇ ನಾವು ಊರ್ಧ್ವಪುಂಡ್ರವನ್ನು ಧರಿಸಬೇಕು. ಒಟ್ಟಾರೆ ಊರ್ಧ್ವಪುಂಡ್ರ ಇಲ್ಲದೆ ಕ್ಷಣಕಾಲವೂ ನಾವು ಇರಬಾರದು. ತಲೆಯ ಮೇಲೆ ಯಾವಾಗ ಸ್ನಾನ ಮಾಡಬೇಕು ಅಂದರೆ, ಪ್ರತಿನಿತ್ಯ ತಲೆಯಲ್ಲಿ ಸ್ನಾನ ಮಾಡದಿದ್ದರೆ ಸ್ತ್ರೀಯರಿಗೆ ಏನೂ ದೋಷ ಇಲ್ಲ, ಬರೋದಿಲ್ಲ, ದೋಷಗಳು ಬರೋದಿಲ್ಲ. ಪುರುಷರು ಒಂದು ವಾರ ತಲೆ ಸ್ನಾನ ಬಿಟ್ಟರೆ ಬ್ರಾಹ್ಮಣ್ಯವೇ ನಾಶವಾಗುತ್ತದೆ ಅಂತ ಪುರಾಣಗಳು ಹೇಳುತ್ತದೆ. ಸ್ತ್ರೀಯರಿಗೆ ಈ ದೋಷ ಇಲ್ಲ. ಇದಕ್ಕೆ ಕಾರಣವನ್ನು ನಾರದ ಪುರಾಣ ಹೇಳುತ್ತದೆ. ಹರಿದ್ರ ಇಲ್ಲದೆ, ಅಂದರೆ ಅರಿಶಿನ ಹಚ್ಚಿಕೊಳ್ಳದೆ ಮಹಿಳೆಯರು ಎಂದಿಗೂ ಸ್ನಾನವನ್ನು ಮಾಡಬಾರದು. ಹಾಗೆ ಮಾಡಿದಲ್ಲಿ ಧರಣೀಗತವಾದ ಜಲ, ಬಾವಿ ಮೊದಲಾದವುಗಳಲ್ಲಿಯ ನೀರು ಸ್ಮಶಾನದಲ್ಲಿ ಬಿದ್ದ ಜಲಕ್ಕೆ ಸಮಾನ ಅಂತ ಎನಿಸುತ್ತದೆ. ಗಂಗಾಳ ಗಂಗಾಳದಲ್ಲಿ ತೋಡಿಕೊಂಡ ಜಲ ಚಂಡಾಲನ ಪಾತ್ರೆಯಲ್ಲಿಯ ಜಲಕ್ಕೆ ಸಮಾನ ಆಗುತ್ತದೆ. ಆದ್ದರಿಂದ ಎಂಥ ಪ್ರಸಂಗದಲ್ಲಿಯೂ ಹರಿದ್ರ ಸ್ನಾನವನ್ನು ಬಿಡಬಾರದು. ಹರಿದ್ರ ಸ್ನಾನ, ಅರಿಶಿನ ಹಚ್ಚಿಕೊಂಡೇ ಮಹಿಳೆಯರು ಸ್ನಾನವನ್ನು ಅವಶ್ಯವಾಗಿ ಮಾಡಲೇಬೇಕು. ಅದನ್ನು ನಾವು ಮೊದಲು ತಿಳಿದುಕೊಳ್ಳಬೇಕು. ಹರಿದ್ರ ಸ್ನಾನದ ಕ್ರಮವನ್ನು ಲೌಕಾಚಿ ಸ್ಕೃತಿ ಅಂತ ಪುರಾಣಗಳು ಹೀಗೆ ತಿಳಿಸುತ್ತದೆ. ಪೂರ್ವಕ್ಕೆ ಅಭಿಮುಖವಾಗಿ ಅರಿಶಿನವನ್ನು ತೇಯ್ದು ಮೊದಲು ಮುಖಕ್ಕೆ ಹಚ್ಚಿಕೊಳ್ಳಬೇಕು. ನಂತರ ಎದೆ, ಕಂಠ, ಕಿವಿಗಳು, ಬಾಹುಗಳು, ತೊಡೆ, ಮೊಳಕಾಲು, ಪಾದಗಳು ಹೀಗೆ ಕ್ರಮದಲ್ಲಿ ನಾವು ಅರಿಶಿನವನ್ನು ಲೇಪಿಸಿಕೊಂಡು ಸ್ನಾನವನ್ನು ಮಾಡಬೇಕು. ಮುಖದಿಂದ ಕಾಲುವರೆಗೂ ಬರಬೇಕು. ನಾವು ಮೊದಲು ಮೇಲಿಂದ ಕೆಳಗೆ ಕೆಳಮುಖವಾಗಿ ನಾವು ಹರಿದ್ರವನ್ನು ಹಚ್ಚಿಕೊಳ್ಳಬೇಕು. ಸಾಧಾರಣವಾಗಿ ಸೂರ್ಯೋದಯಕ್ಕೂ ಮುಂಚಿತವಾಗಿಯೇ ಸ್ನಾನ ಮಾಡಬೇಕೆಂದು ಸ್ಮೃತಿಗಳು ವಿಧಾನ ಮಾಡಿದೆ. ಆದರೆ ಸ್ತ್ರೀಯರ ವಿಷಯದಲ್ಲಿ ಸ್ಮೃತಿಗಳ ವಿಧಾನ ಬೇರೆ ರೀತಿಯಲ್ಲಿ ಇದೆ.
ಗೃಹಿಣಿಯು ಪತಿಯ ಸ್ನಾನವಾದ ಮೇಲೆ ಹೋಮ ಮೊದಲಾದ ಕಾರ್ಯಗಳಲ್ಲಿ ಭಾಗವಹಿಸುವ ಪ್ರಸಂಗ ಇದ್ದರೆ ಆ ಕಾಲದಲ್ಲಿ, ಅಂದರೆ ಸೂರ್ಯೋದಯ ಆದ ನಂತರ ಸ್ನಾನವನ್ನು ನಾವು ಮಾಡಬೇಕು ಸ್ತ್ರೀಯರು. ಇಲ್ಲದಿದ್ದರೆ ಯಥೇಚ್ಛವಾಗಿ, ಅಂದರೆ ಪ್ರಾತಃ ಕಾಲದಲ್ಲಿ ಹಾಗೂ ಆಗುವ ಸಂಗಮ ಕಾಲದಲ್ಲಿ ಆಗಲಿ ಸ್ನಾನ ಮಾಡ್ ಸ್ನಾನವನ್ನು ಮಾಡಿದರೆ ಆಯಿತು. ಭಗವಂತನಿಗೆ ನೈವೇದ್ಯ ಸಿದ್ಧ ಮಾಡುವುದಕ್ಕಾಗಿ ಸಂಗಮ ಕಾಲದಲ್ಲಿ ಸ್ನಾನ ಮಾಡುವುದು ಯೋಗ್ಯ ಎಂದು ಸ್ಮೃತಿಗಳು ತಿಳಿಸುತ್ತದೆ. ಸಂಗಮ ಕಾಲ ಅಂದರೆ ಸುಮಾರು ಬೆಳಿಗ್ಗೆ ಆರೂವರೆಯಿಂದ ಹತ್ತು ನಲವತ್ತೆಂಟುವರೆಗಿನ ಕಾಲ ಸಂಗಮ ಕಾಲ. ದೇಹದಲ್ಲಿರುವ ಮಲವನ್ನೆಲ್ಲ ತೊಳೆದುಕೊಳ್ಳಲು, ಉಷ್ಣವನ್ನು ತೆಗೆಯಲು ಮಹಿಳೆಯರಾಗಲಿ ಪುರುಷರಾಗಲಿ ತೈಲಾಭ್ಯಂಗವನ್ನು ಮಾಡಬೇಕು. ಇದನ್ನೇ ಮಲಾಪಕರ್ಷ ಸ್ನಾನ ಎಂದು ಕರೆಯುತ್ತಾರೆ. ಒಂದು ಮಾಸದಲ್ಲಿ ಐದು ಪರ್ವಕಾಲಗಳು ಇದ್ದರೆ ಇರ್ತದೆ ಅಲ್ವಾ, ಪರ್ವಕಾಲಗಳು ಇರ್ತದೆ. ಅಂದರೆ ಅಷ್ಟಮಿ, ಚತುರ್ದಶಿ, ಹುಣ್ಣಿಮೆ, ಸಂಕ್ರಮಣ ಹಾಗೂ ಅಮಾವಾಸ್ಯೆ. ಹೀಗೆ ಐದು ದಿವಸಗಳಲ್ಲಿ ಮಹಿಳೆಯರು ಆಗಲಿ ಪುರುಷರಾಗಲಿ ಸಹ ತೈಲಾಭ್ಯಂಗವನ್ನು ಮಾಡಬಾರದು. ಈ ದಿನಗಳಲ್ಲಿ ತೈಲವು ಪಾಪಗಳಿಂದ ಸನ್ನಿಹಿತವಾಗಿ ಇರುತ್ತದೆ. ಆದ್ದರಿಂದ ತೈಲಾಭ್ಯಂಗವನ್ನು ಮಾಡಬಾರದೆಂದು ವ್ಯಾಸಸ್ಮೃತಿ ತಿಳಿಸುತ್ತದೆ. ಅಲ್ಲದೆ ದಶಮಿ, ಏಕಾದಶಿ, ದ್ವಾದಶಿ ಈ ಮೂರು ದಿನಗಳು ಹಾಗೆ ಭಾನುವಾರ ಹೀಗಿದ್ದರೂ ರವಿವಾರ ನಿರ್ಮಾಲ್ಯದ ಪುಷ್ಪವನ್ನು, ಮಂಗಳವಾರ ತುಳಸಿ ಮೃತ್ತಿಕೆಯನ್ನು, ಗುರುವಾರ ಧೂರ್ಮವನ್ನು, ಶುಕ್ರವಾರ ಗೋಮಯವನ್ನು ತೈಲದಲ್ಲಿಟ್ಟು ಅಭ್ಯಂಗ ಮಾಡುವುದರಿಂದ ದೋಷ ಇರುವುದಿಲ್ಲ ಎಂದು ಗ್ರಂಥಗಳು ತಿಳಿಸುತ್ತದೆ. ಆದ್ದರಿಂದ ಅದರಿಂದ ಸ್ಪರ್ಶ ಮಾಡಿ ನಾವು ತೈಲಾಭ್ಯಂಗ ಬಂದ್ ಮಾಡಲೇಬೇಕು ಎಂಬ ಅವಶ್ಯ ಬರುವಾಗ ಆ ಥರ ನಾವು ಮಾಡಬೇಕು. ತೀರ್ಥ ಸ್ನಾನದ ಮಹತ್ವ. ನಮ್ಮ ಸಂಪ್ರದಾಯದಲ್ಲಿ ತೀರ್ಥ ಸ್ನಾನಕ್ಕೆ ಬಹಳ ಮಹತ್ವವಿದೆ. ಸುಂದರವಾಗಿ ಇರಬೇಕು ಎಂದು, ಒಳ್ಳೆಯ ಲಕ್ಷಣಗಳಿಂದ ಇರಬೇಕು ಎಂದು ಸ್ತ್ರೀಯರ ಆಸೆ, ಬಯಕೆ. ಅದಕ್ಕಾಗಿ ಅವರು ನಾನಾ ರೀತಿಯಿಂದ ಪ್ರಯತ್ನ ಮಾಡುತ್ತಿರುತ್ತಾರೆ. ಅವೆಲ್ಲವೂ ವ್ಯರ್ಥ. ಆದರೆ ಗಂಗಾ ನದಿ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಮಹಿಳೆ ಮರುಜನ್ಮದಲ್ಲಿ ನಿಶ್ಚಿತವಾಗಿಯೂ ಲಾವಣ್ಯವಾಗಿ ಇರುತ್ತಾಳೆ, ಸೌಂದರ್ಯವನ್ನು ಪಡೆದುಕೊಳ್ಳುತ್ತಾಳೆ, ಒಳ್ಳೆಯ ಲಕ್ಷಣಗಳಿಂದ ಯುಕ್ತಳಾಗುತ್ತಾಳೆ. ಆದರೆ ಪತಿಯನ್ನು ಬಿಟ್ಟು ತಾನೊಬ್ಬಳೇ ತೀರ್ಥಯಾತ್ರೆ ಆಗಲಿ ಸ್ನಾನವಾಗಲಿ ಯಾವ ಫಲವನ್ನು ಯಾವುದ ಅವೆಲ್ಲ ಮಾಡಿದರೂ ಯಾವ ಫಲವನ್ನು ಬರೋದಿಲ್ಲ. ಆದ್ದರಿಂದ ದಂಪತಿಗಳು ಸಹಿತರಾಗಿ ತೀರ್ಥಯಾತ್ರೆ ಮೊದಲಾದ ಸತ್ಕರ್ಮಗಳನ್ನು ಮಾಡಬೇಕು. ಮುಂದಿನ ವಿಡಿಯೋದಲ್ಲಿ ಸಂಕಲ್ಪ ಇವೆಲ್ಲ ನಾನು ಹೇಳ್ತೀನಿ. ಇದೇ ದೊಡ್ಡದಾಗಿದೆ ವಿಡಿಯೋ, ಇದೇ ನೀವು ಫುಲ್ಲಾಗಿ ನೋಡ್ತೀರೋ ಏನೋ ಗೊತ್ತಿಲ್ಲ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಸ್ನಾನದ ಸಂಕಲ್ಪ, ಮಂತ್ರಗಳು ಎಲ್ಲವನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳಿಕೊಡ್ತೇನೆ. ನಿಮಗೆ ಏನಾದರೂ ಸಂದೇಹಗಳು ಇದ್ದರೆ ಖಂಡಿತವಾಗಿ ನೀವು ಕಮೆಂಟ್ನಲ್ಲಿ ತಿಳಿಸಿ. ನಾನು ನನ್ನಿಂದ ಆದಷ್ಟು ನಿಮಗೆ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದರ ಪ್ರಕಾರ ವಿಡಿಯೋವನ್ನು ತಯಾರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹರೇ ಶ್ರೀನಿವಾಸ.